ನಮಸ್ಕಾರ. ಶ್ರೀ ಕ್ಷೇತ್ರ ಅಗಲ್ಪಾಡಿಯಲ್ಲಿ ಸಹಸ್ರಚಂಡಿಕಾಯಾಗ, ಐಕ್ಯಮತ್ಯ ಹೋಮ, ರುದ್ರಹೋಮ, ಋಕ್ಸಂಹಿತಾಯಾಗ, ಹಲವು ಯಾಗ ಹವನಗಳು ನಿನ್ನೆಯಿಂದ ಮೊದಲ್ಗೊಂಡು ಇವತ್ತಿಗೆ ಎರಡನೇ ದಿನ. ಮೊನ್ನೆ ಶನಿವಾರ ಎ ಪಿ ಸರ್ಕಲಿನ ಶ್ರೀ ಧರ್ಮಶಾಸ್ತ್ರ ಭಜನಾ ಮಂದಿರದಿಂದ ಭವ್ಯ ಮೆರವಣಿಗೆಯಲ್ಲಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಉಗ್ರಾಣ ತುಂಬಿಬಿಟ್ಟಿದೆ. ಭಕ್ತರ ಪ್ರವಾಹ ಹರಿದು ಬರ್ತಾ ಇದೆ. ಮೊನ್ನೆ ಭವ್ಯ ಮೆರವಣಿಗೆಯಲ್ಲಿ, ಹಸಿರುವಾಣಿಯ ಭವ್ಯ ಮೆರವಣಿಗೆಯಲ್ಲಿ ಕನಿಷ್ಠ ಒಂದು ಮೂರರಿಂದ ಮೂರುವರೆ ಸಾವಿರಕ್ಕೂ ಮಿಕ್ಕಿ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಿ ಹೋಗಿದ್ದಾರೆ. ನಿನ್ನೆ ಸಾವಿರದ ಎಂಟು ಕಾಯಿಯ ಗಣಹವನ ಅತ್ಯಂತ ಯಶಸ್ವಿಯಾಗಿ ಮದ್ ಎರಡರಿಂದ ಎರಡೂವರೆ ಸಾವಿರ ಜನ ಮಧ್ಯಾಹ್ನ ಅನ್ನಪ್ರಸಾದ ಸ್ವೀಕರಿಸಿ ರಾತ್ರಿ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರದವರೆಗೆ ಜನ ಅನ್ನಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ. ಇಂದು ನಮ್ಮ ಸಮಾಜ ಐಕ್ಯಮತ್ಯದಲ್ಲಿ ಹೋಗಬೇಕು, ಯಾರೂ ಭಿನ್ನಾಭಿಪ್ರಾಯ ಇಡಬಾರ್ದು. ಆ ನಿಟ್ಟಿನಲ್ಲಿ ಇಂದು ಐಕ್ಯಮತ್ಯ ಹೋಮದ ಪೂರ್ಣಾಹುತಿಯಾಗಿದ್ದು, ಈಗಾಗಲೇ ಒಂದು ಎರಡೂವರೆ ಸಾವಿರಕ್ಕೂ ಮಿಕ್ಕಿದ ಜನಗಳು ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗೆಯೇ ರಾತ್ರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರದಲ್ಲಿ ನಿರಂತರ ನಡೀತಾ ಇದೆ. ಇಲ್ಲಿ ವಿಶೇಷವಾಗಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದೆ. ಸ್ವಚ್ಛ ಅಗಲ್ಪಾಡಿ, ಯಾವುದೇ ಪ್ಲಾಸ್ಟಿಕ್ ಇಲ್ಲದೆ, ಯಾವುದೇ ಕಸದ ಬುಟ್ಟಿ ಸಮೇತ ಪ್ಲಾಸ್ಟಿಕ್ ಚೀಲ ಅಲ್ಲದೆ ಮಡಲಿಂದ ಹೆಣೆದ ಬುಟ್ಟಿಯನ್ನು ಇಲ್ಲಿ ಇದರಲ್ಲಿ ಇಲ್ಲಿ ಮಾಡಿದ್ದೇವೆ. ಹಾಗೂ ಭಕ್ತಾದಿಗಳಿಗೆ ವಾಹನ ಸೌಕರ್ಯ, ಪಾರ್ಕಿಂಗ್ ಮಾಡಲು ಶಿಸ್ತಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೂ ಭೋಜನ ಪ್ರಸಾದಕ್ಕೂ ಶಿಸ್ತಿನಿಂದ ಬಂದವರು ಭೋಜನ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಲು ಸಕಲ ವ್ಯವಸ್ಥೆಯನ್ನು ಸ್ಥಳೀಯ ಸ್ವಯಂ ಸೇವಕರು ಅತಿ ಹೆಚ್ಚಿನ ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಯಾಲಯ ಇರಬಹುದು ಅಥವಾ ಇನ್ನಿತರ ಯಾವುದೇ ಸ್ವಚ್ಛತೆ ಅಥವಾ ವೈದಿಕ ವಿಧಿಗಳು ನಿರಂತರ ಸಾಂಗವಾಗಿ ನಡೀತಾ ಇದೆ. ನಾಳೆಯಿಂದ ಇನ್ನೂ ಒಂದು ಈಗಾಗಲೇ ಒಂದು ಎಪ್ಪತ್ತು ಜನ ಋತ್ವಿಜರು ಶ್ರೀ ಕ್ಷೇತ್ರದಲ್ಲಿ ಆಗಮಿಸಿ ವಿವಿಧ ಹವನಗಳಲ್ಲಿ ಪಾಲ್ಗೊಂಡಿದ್ದಾರೆ. ನಾಳೆಯಿಂದ ಪೂರ್ಣ ಪ್ರಮಾಣದಲ್ಲಿ ಬೇರೆ ಬೇರೆ ಕಡೆಯಿಂದ, ತಮಿಳುನಾಡು ಇರ್ಬೋದು, ಕಾಂಚಿ ಇರ್ಬೋದು, ಶೃಂಗೇರಿ ಇರ್ಬೋದು, ಗೋಕರ್ಣ ಇರ್ಬೋದು, ಇಲ್ಲಿಂದ ಒಟ್ಟು ನೂರ ಐವತ್ತು ಜನ ಋತ್ವಿಜರು ಬಂದು ನಾಡಿದ್ದು ಮೂರನೇ ತಾರೀಕಿನಂದು ಪೂರ್ಣಾಹುತಿ ನಡೀಲಿಕ್ಕಿದೆ ಸಹಸ್ರಚಂಡಿಕಾಯಾಗದ್ದು. ಅದಕ್ಕೆ ಸಕಲ ಸಿದ್ಧತೆಯನ್ನು ಆಡಳಿತ ಮಂಡಳಿಯಿಂದ ಹಾಗೂ ವೇದಮತ ಟ್ರಸ್ಟ್ ವತಿಯಿಂದ ಮಾಡಲಾಗಿದೆ. ಯಾವುದೇ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದರೂ ಸಕಲ ವ್ಯವಸ್ಥೆಯನ್ನು ಮಾಡಿ ಕುಂದುಕೊರತೆ ಇದ್ದರೆ ಏನು ಅಂತ ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಗೆ ನೇರವಾಗಿ ತಿಳಿಸುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಷ್ಟರವರೆಗೆ ಕುಂದುಕೊರತೆ ಯಾರೂ ಏನು ಹೇಳಲಿಲ್ಲ. ಆದ ಕಾರಣ ನಮಗೆ ಒಂದು ಧೈರ್ಯ ಇದೆ, ನಾವು ಮಾಡಿದ ವ್ಯವಸ್ಥೆ ಚೆನ್ನಾಗಿದೆ ಅಂತ ಜನರ ಭಾವನೆ ಅಂತ ಅನಿಸ್ತಾ ಇದೆ. ಶ್ರೀ ಕ್ಷೇತ್ರವು ಇನ್ನು ಮುಂದೆ ಯಾಗ ಕಳೆದ ಮೇಲೆ ಇದು ಇಲ್ಲಿಗೆ ನಿಲ್ಲುವುದಿಲ್ಲ, ಮುಂದೆಯೂ ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದೇವೆ. ಇಲ್ಲಿಯ ಭಕ್ತಾದಿಗಳು ಇನ್ನೂ ಹೆಚ್ಚು ಇಲ್ಲಿ ಕಾರ್ಯಕ್ರಮ ನಡಿಬೇಕು, ನಿರಂತರ ಭಕ್ತಾದಿಗಳು ಬರುವ ಹಾಗೆ ಶ್ರೀ ಕ್ಷೇತ್ರ ಆಗಬೇಕು ಎಂಬ ಹುಮ್ಮಸ್ಸಿನಿಂದಿದ್ದಾರೆ. ಅದನ್ನೆಲ್ಲ ಆಡಳಿತ ಮಂಡಳಿ ತಲೆಯಲ್ಲಿ ಇಟ್ಟುಕೊಂಡು ಯಾಗ ಪೂರ್ಣಾಹುತಿ ಆದ ಮೇಲೆ ಲೋಕ ಸಮಸ್ತ ಸುಖಿನೋ ಭವಂತು ಆಗಬೇಕು. ಮತ್ತು ನಮ್ಮ ಸಮಾಜ ಪುನಃ ನಮ್ಮ ಸಮಾಜ ಹಿಂದೂ ಸಮಾಜ ಇಲ್ಲಿ ಸದೃಢ ಆಗಬೇಕು, ಎಲ್ಲರ ಶ್ರದ್ಧಾ ಕೇಂದ್ರವಾಗಬೇಕು, ಸ್ವಚ್ಛ ಅಗಲ್ಪಾಡಿ ಆಗಬೇಕು. ಇಲ್ಲಿ ಬಂದ ಯಾವುದೇ ಭಕ್ತಾದಿಗಳಿಗೂ ಅವರ ಸಂಕಲ್ಪವನ್ನು ಈಡೇರಿಸುವ ಕೊಡುವ ಶಕ್ತಿ ಶ್ರೀ ಕ್ಷೇತ್ರಕ್ಕೆ ಬಂದು ಪುನೀತರಾಗಿ ಹೋಗುವಂತಹ ಸಕಲ ವ್ಯವಸ್ಥೆಯನ್ನು ಆಡಳಿತ ಮಂಡಳಿ ಮುಂದಿನ ದಿನಗಳಲ್ಲಿ ಮಾಡ್ತದೆ. ಎಲ್ಲರೂ ಸ್ವಚ್ಛ ಮನಸ್ಸಿನಿಂದ ಶ್ರೀ ಕ್ಷೇತ್ರಕ್ಕೆ ಬಂದು ತಮ್ಮ ತಮ್ಮ ಅಭೀಷ್ಟಗಳನ್ನು ಅಮ್ಮನವರಲ್ಲಿ ಬೇಡಿಕೊಂಡು ಇನ್ನು ಮುಂದೆಯೂ ಸೇವೆಯನ್ನು ಮಾಡಿಕೊಂಡು ಪುನೀತರಾಗಿ ನಮ್ಮ ಸಮಾಜ, ನಮ್ಮ ದೇಶ ಎಲ್ಲವೂ ಹಿಂದೂ ದೇಶವಾಗಿ ಸನಾತನ ಧರ್ಮ ಸನಾತನ ಧರ್ಮದ ಪ್ರಕಾರ ಇಲ್ಲಿ ಏನು ಬೇಕೋ ಅದನ್ನು ಶ್ರೀ ಕ್ಷೇತ್ರದಲ್ಲಿ ಬೇಡಿಕೊಂಡು ಎಲ್ಲರೂ ಆರೋಗ್ಯಯುತ ಸಮಾಜವನ್ನು ಆಗಬೇಕು ಅಂತ ಕೇಳುತ್ತಾ ಭಕ್ತಾದಿಗಳಿಗೆ ಭವ್ಯ ಸ್ವಾಗತವನ್ನು ಬಯಸುವ ಅನಂತ ಗೋವಿಂದ ಶರ್ಮಾ, ಕೋಳಿಕ್ಕಜೆ.